Hi friends, welcome to my channel. ಇವತ್ತು ಊರಿಗೆ ಹೋಗಿದ್ದೆ ಫ್ರೆಂಡ್ಸ್. ಊರಿಂದ ಏನೇನೋ ಸೊಪ್ಪು ತರಕಾರಿ ಎಲ್ಲ ತೊಗೊಬಂದಿದ್ದೆ. ಅದು ಏನೇನು ತಂದಿದ್ದೀನಪ್ಪ ಅಂದರೆ, ಇದು ಕರಿಬೇವಿನ ಸೊಪ್ಪು ಸ್ವಲ್ಪ ಹುಳ ಹೊಡೆದ್ಬಿಟ್ಟಿದೆ ನೋಡಿ. ಈಗೆಲ್ಲ ಹುಳ ಹೊಡೆದ್ಬಿಟ್ಟಿರುತ್ತೆ ನೋಡಿ. ಅದರಲ್ಲೂ ಸ್ವಲ್ಪ ಸ್ವಲ್ಪ ಚೆನ್ನಾಗಿರೋದನ್ನು ತೊಗೊಬಂದೆ. ಆಮೇಲೆ ತೆಂಗಿನಕಾಯಿ, ಅವ್ರು ತೆಂಗಿನಕಾಯಿ ಎಲ್ಲ ಬೆಳೀತಾರೆ, ನಾನು ಹೋದಾಗಲೆಲ್ಲ ಕೊಡ್ತಾ ಇರ್ತಾರೆ. ಹಾಗೆ ಒಂದು 4 ಕೊಬ್ಬರಿಕಾಯಿ ಹಾಕಿದ್ದಾರೆ, 3 ಕೊಬ್ಬರಿಕಾಯಿ. ಹಾಗೆ ಮನೇಲಿ ಅವ್ರ ಹಬ್ಬಕ್ಕೆ ಅಂದ್ಬಿಟ್ಟು ಸೌತೆಕಾಯಿ ತಂದಿದ್ದರು, ಹಾಗೆ ಒಂದೆರಡು ಸೌತೆಕಾಯಿ. ಇದು ಬಂದುಬಿಟ್ಟಿದ್ದೆ ಹೀರೆಕಾಯಿ, ಹಾಗಲಕಾಯಿ ಸಣ್ಣ ಸಣ್ಣದು ನೋಡಿ, ಎಲ್ಲ ಹಂಗೂ ಹುಳ ಆಗಿದೆ. ಅಂದರೆ ಫ್ರೆಶ್ಶಾಗಿ ಬೆಳೆದಿರೋದ್ರಿಂದ ಒಂಥರ ಏನೋ ಬೆಳೆದಿದ್ದಾರಲ್ಲ ಅಂತ ತೊಗೊಬಂದಿದ್ದೀನಿ. ನೋಡಬೇಕು ನಾಳೆ ಹೆಂಗಿದ್ರು ಪಕ್ಷಕ್ಕೆ ಪೂಜೆಗೆ ಗಿಡ ಹಾಕಬೇಕು, ಅದಕ್ಕೋಸ್ಕರ ತೊಗೊಬಂದೆ. ಮತ್ತು ಇದು ಬಂದುಬಿಟ್ಟು ನುಗ್ಗೆ ಸೊಪ್ಪು. ನಾನು ಊರಲ್ಲೂ ತರ್ತಾಯಿರ್ತೀವಿ, ಇದು ನಮ್ಮ ಫ್ರೆಂಡವ್ರ ಊರಲ್ಲೂ ನುಗ್ಗೆ ಸೊಪ್ಪಿತ್ತು, ತೊಗೊಬಂದೆ. ಮತ್ತು ಇದು ಬಂದುಬಿಟ್ಟು ಕಿರ್ಲಿಕಾಯಿ ಕೊಟ್ಟರು, 4 ಕಿರ್ಲಿಕಾಯಿ, ನಿಂಬೆಹಣ್ಣು, ಹಂಗೆ ಉಪ್ಪಿನಕಾಯಿ ಹಾಕೊಂಡಿದ್ರೆ ಹಾಕೋ ಲೈಟಾಗಿ, ಇಲ್ಲಾಂದರೆ ಜ್ಯೂಸ್ ಆದರೂ ಮಾಡ್ಕೊಂಡ್ಬಿಟ್ಟು ಕೊಟ್ಟಿದ್ದಾರೆ. ಇದು ಎರಳಿಕಾಯಿ, ಇದು ಒಂಚೂರು ಕೊಬ್ಬರಿ ಏನೋ ಏನೋ ತಿಂಡಿ ಮಾಡೋಕೆ ಉಳ್ದಿತ್ತೇನೋ ಹಾಕಿದ್ದಾರೆ. ಇದು ಬಂದ್ಬಿಟ್ಟು ನಾನು ಮೈಸೂರಲ್ಲಿ ತೊಗೊಂಡೆ ಬೆಟ್ಟದ ನೆಲ್ಲಿಕಾಯಿ. ಇದು ಈಟಾದ ಬಾಡಿಗೆ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ತುಂಬ ಒಳ್ಳೆಯದು, ಅದಕ್ಕೋಸ್ಕರ ತೊಗೊಬಂದೆ. ಇದು ನೋಡಿ, 1/4 ಕೆ ಜಿಗೆ 30 ರೂಪಾಯಿ, ಒಂದು 5-5 ರೂಪಾಯಿ ಬಿತ್ತು ಒಂದೊಂದು ಕಾಯಿಗೆ. ಇದೇನೋ ದಪ್ಪ ಇದೆ ಇವೆಲ್ಲ ನೋಡಿ, ಇಷ್ಟು ಸಣ್ಣ ಸಣ್ಣದು ಕೊಟ್ಟಿದ್ದಾನೆ. ಇದು 5-5 ರೂಪಾಯಿನೇ ಬೀಳುತ್ತೆ ಒಂದೊಂದು ಕಾಯಿಗೆ. ಇದು ಒಂದು ಅಲೋವೆರಾ. ಅಲೋವೆರಾನ ತಲೆಗಚ್ಚಣ ಇತ್ತಲ್ಲ ಅಂದ್ಬಿಟ್ಟು ತೊಗೊಬಂದೆ. ಇದು ಬಂದ್ಬಿಟ್ಟು ಅದೇ ಬಜೆ ಅಂತನೇನೋ ಹೇಳಿದ್ರು. ಇದನ್ನ ಒಂದು ಪಾಟಲ್ಲಿ ಹಾಕಿ ಬೆಳೆಸು, ಬೇಕು ಅಂತ ಕಿತ್ಕೊಬೋದು. ಇದನ್ನು ಇನ್ನು ಮಿಕ್ಕಿದ್ದು ಒಣಗಿಸ್ಬಿಟ್ಟು ಇಟ್ಕೋ. ಅದು ಒಣಗಿದ ಮೇಲೆ ಅದೇ ಅಜೀರ್ಣ ಆದಾಗ ಆ ಥರ ಟೈಮಲ್ಲಿ ಸ್ವಲ್ಪ ಹಾಲಿಗೆ ಪುಡಿ ಮಾಡಿ ಹಾಕ್ಕೊಂಡು ಕುಡಿದ್ರೆ ಒಳ್ಳೆಯದು, ಜೀರ್ಣ ಎಲ್ಲ ಇದಾಗುತ್ತೆ ಅಂತ ಹೇಳಿದ್ರು. ಹಾಗಾಗಿ ತೊಗೊಬಂದಿದ್ದೀನಿ. ಇದು ಗಿಡ ಹಾಕ್ಬೇಕಿದು, ಈ ಕಡೆ ನೆಡೋಣ, ಅದು ಒಣಗಿಸಿಟ್ಕೊಳ್ಳೋಣ ಅಂದ್ಬಿಟ್ಟು ನೋಡಿ ಅದು ಒಣಗಿಸಿಟ್ಕೋಬೇಕು. ಆಮೇಲೆ ರೇಷನ್ ಅಕ್ಕಿ ಕೊಡ್ತಾರೆ, ಅವರು ಆ್ಯಕ್ಚುಲಿ ಯೂಸ್ ಮಾಡಲ್ಲ ರೇಷನ್ ಅಕ್ಕಿನ. ನಾವು ತಿಂತೀವಿ ರೇಷನ್ ಅಕ್ಕಿನ ತಿನ್ನೋದು. ಅದ್ರ ಜೊತೆಗೆ ಏನೋ ಸಾಕಾಗಲಿಲ್ಲ ಅಂದರೆ ಡಿಪೋ ಇದು ಸಣ್ಣ ಅಕ್ಕಿ ಸ್ವಲ್ಪ ತೊಗೊಬತ್ತೀವಿ. ಇದೇ ನಾವು ತಿನ್ನೋದು ರೇಷನ್ ಅಕ್ಕಿನೇ. ಹಾಗಾಗಿ ಅವ್ರು ತಿನ್ನಲ್ಲ, ಅವ್ರು ಬೆಳೀತಾರೆ ಅಕ್ಕಿ ಭತ್ತನೆಲ್ಲ. ಹಾಗಾಗಿ ಇದು ಅಕ್ಕಿ ಕೊಟ್ಟಿದ್ದಾರೆ. ಇಷ್ಟೆಲ್ಲ ತೊಗೊಂಡು ಬಂದಿದ್ದೀನಿ. ಹಬ್ಬಕ್ಕೆ ಹೋಗಿದ್ದೆ ನಮ್ಮ ಫ್ರೆಂಡವ್ರ ಊರಿಗೆ.